Hi friends, welcome my channel. ಇವತ್ತು ಮನೇಲಿ ಪೂಜೆ ಇರೋದ್ರಿಂದ ಮಕ್ಕಳು ಮೊಮ್ಮಕ್ಕಳೆಲ್ಲ ಸೇರಿಕೊಂಡು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೊರಟ್ವಿ. ಇವು ನೋಡಿ ಆಲ್ರೆಡಿ ಕ್ಲೀನ್ ಮಾಡ್ತಾ ಕೂತವನೆ. ಅವನ ಕೈಲಿ ಆಗಲ್ಲ, ಆದರೂ ನಾನು ಕ್ಲೀನ್ ಮಾಡ್ತೀನಿ ಅಂತ ಕೂತಿದ್ದಾನೆ. ಓಕೆ, ನಿನ್ನ ಕೆಲಸ ಮಾಡು, ಸ್ವಲ್ಪ ಆ್ಯಕ್ಟಿವಿಸ್ ಆ್ಯಕ್ಟಿವಿಟೀಸ್ ಕೊಡೋಣ ಅಂತ ಹೇಳಿಬಿಟ್ಟು ಸುಮ್ಮನೆ ಆದ್ವಿ. ಕೆಲಸ ಮಾಡ್ತಾ ಇದ್ದಾರೆ ಅವರು ಇಬ್ಬರು ಸೇರ್ಕೊಂಡು ಕೆಲಸ, ಅಕ್ಕನೂ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದಾಳೆ. ಅಲ್ಲಿ ಸ್ವಲ್ಪ ಪಾಚಿ ಎಲ್ಲ ಬಂದಿತ್ತು, ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅವಳು ಹೊರಟ್ಲು. ಓಕೆ, ಮೊಬೈಲ್ಗೆ ಮೊಬೈಲ್ ಕೊಡೋಕ್ಕಿಂತ ಈ ಥರ ಆ್ಯಕ್ಟಿವಿಟೀಸ್ ಅವರಿಗೆ ಕೊಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ, ಕೆಲಸ ಮಾಡಲಿ ಅಂತ ನಾವು ಸುಮ್ಮನಾದ್ವಿ. ಅವರು ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ರು. ಈ ಬೆಕ್ಕು ನೋಡಿ ಅವಳು ಹೆಗಲ ಮೇಲೆ ಬಂದುಬಿಟ್ಟು ಹಿಂಗೆ ಕೂತಿದೆ ಅಂತ, ನೀನು ಕೆಲಸ ಎಲ್ಲ ಬಿಟ್ಬಿಟ್ಟು ನನ್ನನ್ನು ಆಟ ಆಡಿಸು ಅಂತ ಹೇಳ್ತಾ ಇದೆ. ಅದು ಬೆಕ್ಕು ಅಷ್ಟೇ ಅವಳ ಜೊತೆ ತುಂಬ ಮಿಂಗಲ್ ಆಗುತ್ತೆ. ಇವಳು ಇಬ್ಬರು ಸೇರಿಕೊಂಡು ಬೆಕ್ಕನ್ನು ಆಟ ಆಡಿಸ್ತಿರ್ತಾರೆ ಎನಿ ಟೈಮು. ಅದಕ್ಕೂ ತುಂಬ ಇಷ್ಟ ಆಗಿಬಿಟ್ಟಿದೆ, ನನ್ನನ್ನು ಆಟ ಆಡಿಸು ಅಂತ ಹೇಳ್ತಾ ಇದೆ. ಇಲ್ಲಿ ಕಸ ಎಲ್ಲ ಸೇರಿಸ್ಬಿಟ್ಟು ಎಲ್ಲ ಒಟ್ಟು ಒಟ್ಟು ಮಾಡಿದ್ದಾರೆ. ಇದನ್ನೆಲ್ಲ ಹೋಗಿ ತೋ ತೋಟಕ್ಕೆ ಹಾಕಬೇಕು, ಸ್ವಲ್ಪ ಗೊಬ್ಬರನ ಗೊಬ್ಬರ ಆಗುತ್ತೆ ಅಂತ ಅದನ್ನೆಲ್ಲ ತುಂಬಿಸಿ ಇಡು ಅಂತ ಹೇಳಿದೆ. ಇವಳು ನಾನು ತುಂಬಿಸ್ತೀನಿ ಅಂತ ಹೊರಟು, ಇದನ್ನೆಲ್ಲ ನಾನೇ ಮಾಡ್ತೀನಿ, ನಾನೇ ತೋಟಕ್ಕೆ ಹಾಕ್ತೀನಿ ಅಂತ ತುಂಬಿಸ್ತಾ ಇದ್ದಾಳೆ. ಓಕೆ, ಅದನ್ನೆಲ್ಲ ತೋಟಕ್ಕೆಲ್ಲ ಹಾಕಿದರೆ ಅದರಲ್ಲಿ ಗೊಬ್ಬರ ಎಲ್ಲ ಆಗುತ್ತೆ, ನಮಗೆ ಬೆಳೆ ಎಲ್ಲ ಬರುತ್ತೆ ಅಂತ ಹೇಳಿಬಿಟ್ಟು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಹಾಗಾಗಿ ಅವಳು ತುಂಬಿಸ್ತಾ ಇದ್ದಾಳೆ. ಇವರ ಅಜ್ಜಿ ನೋಡಿ ಆಗಲೇ ಕತ್ತಿ ಹಾರ ಎಲ್ಲ ಇಟ್ಕೊಂಡು ನಾನು ಸ್ವಲ್ಪ ಹಳ ಇದೆ ಸ್ವಲ್ಪ ಹೊಡಿತೀನಿ ಅಂತ ಹೊರಟಿದ್ದಾರೆ. ಇವ್ರದ್ದು ಏಜ್ ಏಯ್ಟಿ ಆದ್ರೂ ನಾನು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಕೆಲಸಕ್ಕೆ ನಮ್ಮ ಅವ್ರು ಮಾಡೋ ಕೆಲಸ ನಮಗೂ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಅವ್ರ ಕೆಲಸನ. ಇವರು ಮೊಮ್ಮಕ್ಳ ಜೊತೆ ಸೇರಿಬಿಟ್ಟು ನಾನು ಮಗುವಾಗಿ ಕೆಲಸ ಮಾಡ್ತಿದ್ದೀನಿ ಆ ಥರ ಅನಿಸ್ಬಿಟ್ಟಿದೆ ಅವರಿಗೆ. ಅವ್ರನ್ನ ಸೇರ್ಕೊಂಡು ಇವ್ರನ್ನ ಸೇರ್ಕೊಂಡು ಕೆಲಸ ಮಾಡ್ತಾಯಿದ್ರು. ನಮ್ಮ ತೋಟದಲ್ಲಿ ಕಾಫಿ ನೋಡಿ ಆಲ್ರೆಡಿ ಬಂದಿದೆ ಇದು. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಅಪ್ಲೋಡ್ ಮಾಡ್ತೀನಿ ವೀಡಿಯೋಸನ್ನ.